ನಮಸ್ಕಾರ ಎಲ್ಲರಿಗೂ. ಟೈಮ್ ಅಂತೂ ಇವಾಗ ಮುಂಜಾನೆ 7:30 ಆಗ್ಯದ್ರಿ. ಇವಾಗ ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ವಿಡಿಯೋ ಅಂತೂ ಸ್ಕಿಪ್ ಮಾಡಿ ಕೊನೆ ಎಂಡವರೆಗೂ ನೋಡಿರಿ. ಯಾಕಂದ್ರೆ ಏನೋ ಅಡುಗೆ ಅಂತೂ ಏನೂ ಮಾಡಿಲ್ಲ. ಅಡುಗೆ ಏನೋ ಏನರ ರೊಟ್ಟಿ ಮತ್ತು ಪಲ್ಯ ಏನ್ರ ಮಾಡಬೇಕು.
ಟೈ ಸಿಕ್ತು, ಟೈ ಸಿಕ್ತು, ಕಿತ್ತು ಬಿಡು. ಕೇಕ. ಚೆನ್ನು, ಟೈಮ್ ಆಗ್ಯದ. ಹ್ಞೂ. ಒಂದೊಂದು ಅಟ್ಟು ಹತ್ತದ, ಅದಕ್ಕೇನು ಮಾಡ್ತದ? ಒಂದೊಂದು ಅಂತ ಹತ್ತದ, ಅದಕ್ಕೇನು ಮಾಡ್ತದ? ಟೈಮ 5:30 ಆಗ್ಯದ್ರಿ. ಹೊತ್ತ ಹೊಲತ್ತದ.
ಇಲ್ಲಿದು ಇನ್ನೊಂದು ಸ್ವಲ್ಪ ಹತ್ತಿ ಉಳಿತಲ್ರಿ, ಅದ್ರಾಗ ಕೊಕ್ಕನ್ಯಾಗ ಅದಿಷ್ಟು ಹತ್ತಿ ಬಿಡ್ಸೋದಾಯ್ತು ಆಯಿತು. ಪೂರ್ತಿ ಹತ್ತಿ ಬಿಡ್ಸೋದಂತ ಆಯ್ತು ರೀ ಇವತ್ತಿಗೆ. ಪೈಲೆ ಒಂದಿಷ್ಟು ಸ್ವಲ್ಪ ಜಾಸ್ತಿನೇ ಇತ್ತು, ಅದೆಲ್ಲ ಕೂಲಿ ಮಂದಿ ತೊಗೊಂಡು ಬಿಡಿಸಿದ್ದೆವು. ಒಂದು ಸ್ವಲ್ಪ ಉಳ್ದ ಅಂತೇಳಿ ಕಿಸಿಂದ ಇಷ್ಟು ಬಿಡಿಸ್ರೈತೆ ಅಂತೇಳಿ ನಾವೇ ಬಿಡಿಸಿದ್ದೆವು. ಇವತ್ತು ಕಲಸ ಐತ್ರಿ ಗೋಧಿ ಇದು ಹತ್ತಿ ಬಿಡಿಸೋದು. ಹೋಗ್ಬೇಕ್ರಿ ಈಗ ಮನೆಗೆ.
ಇವತ್ತು ಇವ್ರಿಬ್ಬರದು ಅಂತೂ ಸಾಲಿ ದೌಡಿತ್ರಿ, ಯಾಕಂದ್ರೆ ಇವತ್ತು ಆಯ್ತಾರ ಐತಲ್ಲ, ಹಂಗಾಗಿ ಕಿಸಿಂದ ದೌಡನೆ ತಯಾರಾಗಿದ್ರು. ಸಾಲಿ ಅಂತ 8ಕ್ಕೆ ಚಲೋ ಆತ ಟೈಮ, 7:30 ಆಗಿತ್ತು. ನಾನು ಏನು ಅಡುಗೆ ಮಾಡ್ಬೇಕು ಅನ್ನೋದ್ರಾಗಂತೂ ಇವರಿಬ್ರಿಗೆ ಒಂದು ಸ್ವಲ್ಪ ನಾಷ್ಟ ಮಾಡಿಬಿಟ್ಟಿದ್ರಿ. ಯಾಕಂದ್ರೆ ಇವರಿಗೆ ಬುತ್ತಿ ಒಯ್ಬೇಕಾದ್ರೆ ಹಿಂದೆ ಮುತ್ತೆ ಒಯ್ತಿರ್ತಾರೆ, ಇಲ್ಲಾಂದ್ರೆ ಇವತ್ತು ಒಂದು ಸ್ವಲ್ಪ ಎಲ್ಲಿಗೋ ಹೊಂಟಿದ್ರು ಮುತ್ತೆ. ಹಂಗಾಗಿ ಕಿಸಿಂದ ನಾನು ಹೊಲಕ್ಕೆ ಹೋಗೋದಿತ್ತಲ್ರಿ, ಬುತ್ತಿ ಕೊಟ್ಟು ಬರೋರು ಯಾರು ಇರಲ್ಲ ಅಂತ ಹೇಳ್ಕಿಂತ ಫಸ್ಟಿಗೆ ಏನು ಅಡುಗೆ ಮಾಡಿದ್ದಿಲ್ಲ, ಒಂದು ಸ್ವಲ್ಪ ನಾಷ್ಟ ಮಾಡಿಕಟ್ಟಿದ್ದೆ ಅವ್ರಿಗೆ, ಏನರೇ ಅವಲಕ್ಕಿ ಸುಸಲ ಮಾಡಿಕಟ್ಟಿದ್ದ. ಇಲ್ಲಿ ಅಂತೂ ಜಟ್ಟು ರೆಡಿ ಆಗತ್ತೀನಿ ರೀ. ಗೌಡಂದೇನು ಅಷ್ಟು ಟೆನ್ಷನ್ ಇಲ್ಲ, ದೊಡ್ಡವನ ದೌಡ ಅವನು ರೆಡಿ ಆಗಿಬಿಡ್ತಾನೆ. ಆದ್ರೆ ಇವಂದು ಆ ಥರ ಇಲ್ಲರಿ, ಒಂದು ಸ್ವಲ್ಪ ಅವ್ನಿಗೆ ಬಿಟ್ಟು ಹೋದ್ನಂದ್ರಂತೂ ಹಿಂದ್ಗಡೆ ಸಾಲಿಗೆ ಹೋಗ್ಲಿಕ್ಕೆ ಒಲ್ಲತನ. ಹಾಗಾಗಿ ಅವ್ನು ಕೂಡ ಹೋದರೆ ಹೋತಾನ, ಇಲ್ಲಾಂದ್ರೆ ಒಬ್ಬ ಹೋಗಂದ್ರೆ ಒಟ್ಟು ಹೋಗಂಗಿಲ್ಲ. ಅದಕ್ಕೆ ಫಸ್ಟ್ ಅವನ್ಕ ತಯಾರಾಗಂದ್ರೆ ಮುಂಜಾನೆ ಹೇಳ್ದಾಗ ಅಷ್ಟು ತೌಡು ತಯಾರಾಗಂಗಿಲ್ಲ ಸ್ವಲ್ಪ. ಅದಕ್ಕಾಗಿ ಒಂದು ಸ್ವಲ್ಪ ಲೇಟ್ ಆಗ್ಯದ ಅಂತ ಹೇಳ್ಕೇಸಿಂದ ಸಾಲಿಗೆ ಟೈಮ್ ಅಂತೂ 8ಕ್ಕೆ ಚಾಲೂ ಆತಲ್ರಿ, 7:30 ಆಗಿ ಹೋಗಿತ್ತು. ಅದಕ್ಕೆ ಒಂದು ಸ್ವಲ್ಪ ನಾನು ದಂಧೆ ಬಿಟ್ಟು ಅವ್ನಿಗೆ ರೆಡಿ ಮಾಡತ್ತಿದ್ದ. ಆದ್ರೆ ಬೇರೆ ಹೊಲಕ್ಕೆ ಹೋಗ್ಬೇಕಿತ್ತು ರೀ ಇವತ್ತು. ಚೆನ್ನಮ್ಮದಂತೂ ಸಾಲಿ ಸುಟ್ಟಿ ಐತಿ ಇವತ್ತು, ಹಾಗಾಗಿ ಆಕೆ ಒಂದು ಸ್ವಲ್ಪ ಏನಾರು ಮಾಡತ್ತಿದ್ರು. ಇವತ್ತಿನ ವಿಡಿಯೋ ಮನಿಲಾಗ ಹೊಲ್ದಾಗ ಎರಡೂ ಈ ವಿಡಿಯೋದಾಗ ಮಿಕ್ಸ್ ಮಾಡೀನಿ ರೀ. ಏಕೆಂದ್ರೆ ಜಾಸ್ತಿ ನನಗೆ ವಿಡಿಯೋ ಮಾಡಿದ್ದಿಲ್ಲ ನಾನು, ಹಾಗಾಗಿ ಮನಿದು ಹೊಲ್ದು ಎಲ್ಲ ಲಾಗ ಒಂದ್ರದಾಗೆ ಅಪ್ಲೋಡ್ ಮಾಡಿದ್ದೆ. ಇವಾಗ ಅಡುಗೆ ಅಂತೂ ಮಾಡಬೇಕು, ಏನ್ರಿ ಮಾಡಬೇಕು ಒಟ್ಟು ಅಡುಗೆ. ಈ ಥರ ದಿನ ಜಲ್ದಿ ಜಲ್ದಿ ಅಡುಗೆ ಮಾಡ್ಬೇಕಂದ್ರಂತೂ ಆಗಂಗಿಲ್ಲ ರೀ. ಯಾಕಂದ್ರೆ ಫಸ್ಟಿಗೆ ಒಂದು ಸ್ವಲ್ಪ ಏನಾರ ನಾಷ್ಟ ಮಾಡೋದಲ್ಲಿ ಮತ್ತು ಇಲ್ಲಾಂದ್ರೆ ಇವ್ರಿಬ್ಬರು ಸಾಲಿಗೆ ಹೋಗೋ ತನಕ ಅಂತೂ ಏನೂ ಆಗಂಗಿಲ್ಲ. ಯಾಕಂದ್ರೆ ಗೌಡು ಬಿಟ್ಟು ಹೋದ್ನಂದ್ರಂತೂ ಇವ ಅಳ್ಕೋತ ನಿಂತು ಬಿಡ್ತಾನೆ ರೀ. ಸಾಲಿಗೆ ಹೋಗಲ್ಲ ಅಂದ್ರೆ ಏನೋ ಮುತ್ತೆ ಇದ್ರಂದ್ರೆ ಏನ್ರ ಕರ್ಕೊಂಡು ಹೋಗಿರ್ತಾರೆ ಅವರು, ಇಲ್ಲ ಒಂದು ಸ್ವಲ್ಪ ಅವರು ಒಂದು ಸ್ವಲ್ಪ ಊರಿಗೆ ಹೋಗ್ತೀನಿ ಅಂತ ಹೇಳಿದ್ರು ಎಲ್ಲ. ಅದಕ್ಕೆ ಕಿಸಿಂದ ಇವತ್ತು ಒಂದು ಸ್ವಲ್ಪ ಲೇಟ್ ಆಗೈತಲ್ಲ ರೀ ಅವ್ರಿಗೆ ರೆಡಿ ಆಗ್ಲಿಕ್ಕೆ. ಟೈಮ್ ನೋಡ್ರಿ ಅವತ್ತು ಅಲ್ಲಿ ಬಂದು ಬಿಸಿಲು. ಮುಂಜಾನೆ ಹೇಳಿದಾಗ ಒಂದು ಸ್ವಲ್ಪ ಇಲ್ಲಿ ಪಿಕರ್ ಹತ್ಬಿಟ್ಟೈತ್ರಿ. ಹಂಗಾಗಿ ಕಿಸಿಂದ ಪಿಕರ್ ಅದು ಏನರ ಹಚ್ಚಿದ್ರಂತೂ ವಿಡಿಯೋ ಮಾಡೋದು ಭಾಳಷ್ಟು ಹೈರಾಣ. ಅದ್ರಾಗ ಬೇರೆ ನಾನು ಹೊಲ್ದಾಗ ಬಂದು ವಾಯ್ಸ್ ಓವರ್ ಕೊಡ್ಲತ್ತಿದ್ರಿ, ಅದಕ್ಕೆ ಕಿಸಿಂದ ಗಾಳಿ ಸೌಂಡ್ ಜಾಸ್ತಿನೇ ಇತ್ತು. ನಾವು ವಿಡಿಯೋ ಮಾಡ್ಕೋತ ಮಾತಾಡಿದ್ರಾಗ ಗಾಳಿ ಸೌಂಡಲ್ಲಿ ಏನೋ ಹಾಡು ಸೌಂಡಲ್ಲಿ ಬಂದು ತೆಗಿಬೋದು. ಮತ್ತು ಈ ಥರ ನಾವು ವಾಯ್ಸ್ ಓವರ್ ಕೊಟ್ಟೆವು ಅಂದ್ರಂತೂ ಆ ಥರದಾಗ ವಾಯ್ಸ್ ಓವರ್ದಾಗ ಏನೇನೋ ಈ ಥರ ಗಾಳಿ ಹವ ಹೌದು ಹವಾದು ಏನವ ಸೌಂಡ್ ಬಂದ್ರೂ ತೆಗಿಲಿಕ್ಕೆ ಬರೋಂಗಿಲ್ಲ. ಹಂಗಾಗಿ ಕಿಸಿಂದ ಯಾಕೆಂದ್ರೆ ಮನ್ಯಾಗ ವಿಡಿಯೋ ಅಪ್ಲೋಡ್ ಮಾಡೋದಾಗಿದ್ದಿಲ್ಲ ನನಗೆ. ಅದಕ್ಕೆ ಹೊಲ್ದಾಗ ಬಂದು ಒಂದು ಸ್ವಲ್ಪ ವಿಡಿಯೋ ಅಪ್ಲೋಡ್ ಮಾಡ್ಬೇಕಂತ ವಾಯ್ಸ್ ಓವರ್ ಕೊಡೋದ್ರಾಗ ಪೂರ್ತಿ ಜಾಸ್ತಿ ಗಾಳಿ ಬಿಟ್ಟಿದ್ರಲ್ರಿ, ಹಂಗಾಗಿ ಕಿಸಿಂದ ಜಾಸ್ತಿ ಗಾಳಿ ಸೌಂಡೇ ಹೊಂಟಿತ್ತು. ಇವಾಗ ಅವರಿಬ್ಬರು ಅಂತೂ ರೆಡಿಯಾಗಿ ಸಾಲಿಗೆ ಹೊಂಟಿದ್ರಿ. ನಾನು ಏನೋ ಅಡುಗೆ ಮಾಡಬೇಕು.
ಗ್ಯಾಸಿನ ರೂಮ್ನಾಗ ಅಡುಗೆ ಮಾಡ್ಬೇಕಾದ್ರಂತೂ ಜಾಸ್ತಿ ಕ್ಲಿಯರ್ ಬಂದಿರಂಗಿಲ್ಲ ರೀ ವಿಡಿಯೋ. ಹೊರಗೆ ಅಡುಗೆ ಮಾಡೋ ಮನ್ಯಾಗಂತೂ ಕ್ಲಿಯರ್ ಬಂದಿರ್ತದೆ. ಯಾಕಂದ್ರೆ ಇಲ್ಲಿ ಲೈಟ್ ಇದ್ರೆ ಭೀನು ವಿಡಿಯೋ ಜಾಸ್ತಿ ಕ್ಲಿಯರ್ ಬರಂಗಿಲ್ಲ, ಒಂದು ಸ್ವಲ್ಪ ಕತ್ಲೆ ಬಿದ್ದಿರ್ತದೆ.
ದೇವ್ರಿಗೆ ತಂದಾರ ನೋಡು, 2 ಮೂರು ಮರಗಾವಿ
ಅದಕ್ಕಾಗಿ ಜಾಸ್ತಿ ಒಂದು ಸ್ವಲ್ಪ ವಿಡಿಯೋ ಕ್ಲಿಯರ್ ಇದ್ದಿದ್ದಿಲ್ಲ. ಇವಾಗ ಚಹಾ ಮಾಡ
5,000 ಕೊಡ್ತಂದಾರ ನೋಡು ಮರಗಾವ್ ಮಾಡಕ.
ಹಾಂ.
5,000 ಕೊಡ್ತಂದಾರ ಅವತ್ತಿನ
ಎಲ್ಲಿ?
ನಮ್ಮಲ್ಲಿ.
ಹಾಂ.
ದುಡ್ಡುಗಳು ದೊಡ್ಡದ ಇದಕ್ಕ.
ಹಾಂ.
ಇದಕ್ಕ ದೊಡ್ಡದ.
ಹಾಂ. ಈ ಕಟ್ಟಿರ್ತೀರ ಅಕ್ಕಿ ಕೂತಿರ್ತಾರೆ.
ಹ್ಞೂ, ಇರ್ಬೇಕಂತ ದೇವ್ರ ದೇವ್ರ ಮಾಡೋದು.
ಹೋಗಿ ಮೇಲಿರ್ತೀರ.
ತರಬೇಕು, ಇರಬೇಕು. ನಾನು ತಗೋಬೇಕು ಅನ್ಕೋತ ಬಂದೀನಿ. ದೊಡ್ಡ ದೊಡ್ಡ ತೋಡಿದ ಅಡ್ಡ ಕೊಡ ನೀರಿದಾವ ಅವು ಎರಡವ.
ಹಾಂ.
ದೊಡ್ಡ ದೊಡ್ಡ ತೋಡಿದಾವ, ಕಡೆ ಇದ್ದಿದ್ದು ತಗೋಬೇಕು ಮಗಾಡಿ ಇಳ್ಸಲ್ಕ ಮಾಡ್ಲಕ್ಕ.
ಹಾಂ, ಸರಿ.
ಹಾಂ,
ಹಳೆ ಹೇಳ್ತಾನು.
ಕಡೆ ಇರ್ತಾವ.
ಅದು
ಭಾಳ.
ಒಂದು
ನಮ್ಮಲ್ಲಿನೂ 9ಕ್ಕೆ 10ಕ್ಕೆ ಬರ್ತಾರ, 5ಕ್ಕೆ ಬರ್ತಾರೆ, 700 ಪಗಾರ.
ಹಾಂ.
ಮನೆ ಮನೆ ಅಂದ್ರದಿ.
ಹಾಂ.
ಹ್ಞೂ.
ಮತ್ತೆ ನೋಡ್ತಾನ.
5ಕ್ಕೆ ಬಿಟ್ಟು ಹೋಗ್ತಾರ.
ಹೋಗಿ.
ಹ್ಞೂ.
ಅದ ಸುಮ್ಮ ದಾತಿಗೋ ಮನೆ ಮನೆ.
ಯಾಕಮ್ಮ ದಿನ 700 ಅಂದ್ರೆ ಬಾಡೆ ಆಗ್ತದೆ.
ಹಾಂ, ಇನ್ನ.
ಹಾಂ, ದಿನ 700 ಅಂದ್ರೆ ಬಾಡೆ ಆಗ್ತದೆ.
ಹಾಂ, 10 ದಿನಕ್ಕೆ 7,000 ರೂಪಾಯಿ ಆಗ್ತದ.
ಹ್ಞೂ.
ಅದಾಗ ಗಾಡಿ ಆಗ್ತದ.
ಭಾಳ ಕರ್ಲಿಕತ್ತಾರಪ್ಪ ಅಂತ ಭಾಳ ನೀರು ಅಂತ.
ಹಾಂ.
ಜರ ಒತ್ತಲಿಕ್ಕಂದ್ರೆ ಕೇಳೋದಿಲ್ಲ ಗಾಡಿ ಮೇಲೆ ಬ್ಯಾಸ್ರ.
ಹಾಂ, 21,000 ರೂಪಾಯಿ ಪಗಾರ ಆಗ್ತದ.
ಹ್ಞೂ.
ತಿಂಗಳ ಬಿಟ್ಟರೆ ಹೋದ್ರೆ ಮನೆ ಕಮ್ಮಿ ಆಗ್ತದ.
ನೋಡು. ಹ್ಞೂ.
ಹಾಂ, 51 ಲಕ್ಷ ಆಗ್ತದ.
15,000 ಕೊಡ್ತಾರ ತಿಂಗಳ ದಿನ. ಕಂಡಪಟ್ಟು ಕಣ್ಣ ನಿದ್ದೆ ಕಳ್ಕೊಂಡು ರಾತ್ರಿ ಹೊಡಿಬೇಕು, ಹಗಲು ಹೊಡಿಬೇಕು.
ಬೇಡ. ಆರಾಮ್ ಸರಿ ಮನೆಗೆ ಬರ್ತಾರೆ, ಮತ್ತೆ ಹಾಕೋದು ಮನ್ಯಾಗ ನೀರು ಹತ್ತಾರ, ನೀರು ಹತ್ತ ಮನೆಗೆ ಹೋಗೋದು.
ಹ್ಞೂ.
ಕುಂಡ್ಯಾಗ ಒಂದು ಒಂದು ಲೀಟ್ರ್ ಎಣ್ಣೆ ಬರ ಗಾಡಿ ಕುಂಡಿ.
ಗಾಡಿ ಒಂದೇ ಅದಪ್ಪ, ಮತ್ತೊಬ್ರ ಗಾಡಿ ಮ್ಯಾಗ ಎಣ್ಣೆ ಹಾಕಿ ಹೋಗ್ಲಿಕ್ಕೆ ಅಂತ ಹೋಗೋದು.
ಅದೇ ಇಬ್ಬರು ಹೋಗೋದು. ಒಂದು ಅರ್ಧ ಲೀಟ್ರ್ ಎಣ್ಣೆ ಹಾಕಿ ಗುಂಡು ಗಾಡಿ ಗಾಡಿ ಬೇಕಾದ ಆತ.
ಎಲ್ಲ ಕಡೆ ಹೋಗವ ಒಂದೇ ಸಲ. ಈಗ 8 ದಿನ ದಿನ ಆಯ್ತು ನೋಡು, ಪಟ್ಟಿ ಹತ್ತಲ್ ಕಟ್ಟಾನ.
ಹೌದು.
ನಮ್ಮ ಸ್ವಾಮಿ ಅಂತ ಹೇಳಿ ಇದ್ದ ನಮ್ಮ ಊರಾಗ.
ಹಾಂ ಹಾಂ.
ಮತ್ತು ಅವ ಅಲ್ಲೇ ಇರ್ತದ, ಜೀವ ಇಲ್ಲೇ ಮಾಡ.
ಹಾಂ ಹಾಂ.
ಫೋನ್ ಬಂತು ನೋಡಿ ಯಾರು.
ಹ್ಞೂ.
ಏ ಫೋನ್ ಬಂದದ.
ಹಾ.
ಅದಕ್ಕೆ ಇಲ್ಲಿ ನಮ್ಮೂರಾಗ ಎತ್ತರ್ಕತ್ತಾರ 8 ದಿನ ಆಯ್ತು.
ಹಾಂ.
ಒಟ್ಟು ಭಾಳ ಕೊಡೋದಪ್ಪ ಒಂದು 30.
ಎಷ್ಟು ಅಲ್ಲೇ ಮಾಡ್ತಾರ?
ಜಾತ್ರೆ ಅಲ್ಲೇ 9 ದಿನ.
ಎಲ್ಲಿ?
ಅಲ್ಲಿ ಹನಗನಹಳ್ಳಿಗೆ.
ಎಲ್ಲಿ?
ಹನಗನಹಳ್ಳಿ, ಬಿಜಾಪುರ ಆಚೆ ಕಡೆ ಅದತ್ತದು.
ಹಲೋ.
ಇದು ಅಲ್ಲಿಗೆ ಹೋಗಿ ಕೊಡ್ಬೇಕು.
ಹ್ಞೂ.
ಹಾ ರೀ.
ಬಟ್ಟೆ ಹೋಗಿ ಕೊಡ್ಬೇಕು ಅಲ್ಲಿಗೆ.
ಅಲ್ಲಿ ಮಗ ಅಣ್ಣನ ಇಲ್ಲಿ ಅವನು.
ಯಾಕ? ಹಾಂ.
ಅವ್ರ ಮನ್ಯಾಗ ಚಾರ್ಜಿಂಗ್ ಹಚ್ಚಿ ಹೋಗ್ಯಾರ್ರಿ.
ಅವನ ಮಗ ಅಣ್ಣ.
ಇದೇ ಮಾಡ್ಬೇಕು ನೀವು ಒಂದು ಇದು.
ಇಲ್ಲ, ಅಲ್ಲೇ ಮಾಡ್ರಲ್ಲ ಅಂತ ಪಾಪನ.
ಮತ್
ಅದನ್ನ ಮಾಡ್ಲಾಕ ಇದು ಮಾಡ್ಬೇಕು.
ಇಲ್ಲ, ಅಲ್ಲಿಗೆ.
ಯಾವಾಗ್ರಿ?
ಹ್ಞೂ.
35 ಲಕ್ಷ, 40 ಲಕ್ಷ ನಮ್ಮೂರು
ಅಲ್ಲಿ ಹೊಲದಾಗ ಹೊಲಕ್ಕೆ ಹೋಗ್ಯಾರಿ, ಇವತ್ತು ಚಾರ್ಜಿಂಗ್ ಹಚ್ಚಿರಿ.
ಬಟ್ಟಿ.
ಕೊಡ್ತೈತೆ.
ಹಾಂ.
10,000, 20,000, 15,000.
ಹಾಂ. ಗುಡಿ ಕಟ್ರೆ?
ಹಾಂ.
ಗುಡಿ ಕಟ್ರೆ?
ಹಾಂ, ಅಲ್ಲಿ ಕಟ್ಟರೆ ಮಠ ಮಠ ಮಠ.
ಹಾಂ ಹಾಂ.
9 ದಿನ ಜಾತ್ರೆ, ಲಗ್ನ ಮಾಡಿಕೊಡೋದು ಎಲ್ಲ.
ಹಾಂ.
ಸರ್ಕಾರಿ ಮಾಡ್ತಾರೆ.
ಬಿರುಸು. ಹ್ಞೂ.
ಅಲ್ಲಿ ಎಷ್ಟೋ ಲಾಕ್ ಆಗ್ಯದಂತ ಅಲ್ಲಿ.
ಬಟ್ಟಿ.
ಹ್ಞೂ.
ಇವತ್ತು ಬೀಗರು ಬಂದಿದ್ರು ರೀ, ಹಾಗಾಗಿ ಕಿಸಿಂದ ಚಹಾ ಮಾಡತ್ತಿದ್ದ. ಇದಿಷ್ಟ ಚಹಾ ಮಾಡ್ಕೇಸಿಂದ ಒಂದು ಸ್ವಲ್ಪ ನಾಷ್ಟ ಮಾಡಬೇಕು. ಅಡುಗೆ ಅಂತೂ ಎಲ್ಲ ಆಗೈತ್ರಿ. ಒಂದಿಷ್ಟು ಅವ್ರು ಬರೋದ್ರಾಗ ಅಡುಗೆ ಆಗಿತ್ತು, ಅದಕ್ಕೆ ಹಿಂದ್ಗಡೆ ನಾಷ್ಟ ಮಾಡತ್ತಿದ್ದ.